ಆತ್ಮೀಯ ಪತ್ರಿಕಾ ವರದಿಗಾರ ಮಿತ್ರರೇ ಏನು ಚಿತ್ತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿ ಗೆ ಅವಮಾನ ಮಾಡ್ತಾ ಇರ್ತಕ್ಕಂಥ ವಿಚಾರದಲ್ಲಿ ನಾವು ಕಳೆದ ತಿಂಗಳು ಹನ್ನೆರಡು ದಿವಸಗಳ ಕಾಲ ಅನಿರ್ದಿಷ್ಟಾವಧಿ ಧರಣಿ ಮಾಡಿರ್ತೀವಿ ಏನೋ ಕೊಳಕು ಬಟ್ಟೆಯನ್ನು ತೆಗೆದು ತೆಗೆದು ಮಾಡಬೇಕು ಮತ್ತು ಅದು ಸಾರ್ವಜನಿಕರ ಪ್ರದರ್ಶನಕ್ಕೆ ಅನುವು ಮಾಡಿಕೊಡ್ಬೇಕಂತ ಆದರೆ ನಮಗೆ ಜಿಲ್ಲಾಡಳಿತ ಆಗಲಿ ತಾಲೂಕು ಆಡಳಿತ ಆಗಲಿ ಸ್ಪಂದಿಸಿರಲಿಲ್ಲ ಹಾಗಾಗಿ ನಾವು ಹನ್ನೆರಡು ದಿನಗಳ ಕಾಲ ಅವಧಿ ಮಾಡ್ತೀವಿ ಹನ್ನೆರಡನೇ ದಿವಸ ನಮ್ಮ ದಲಿತ ಹಿರಿಯ ಮುಖಂಡರು ಬಂದು ನಮ್ಮನ್ನು ಮನವೊಲಿಸ್ತಾರೆ ಯಾಕಂತೇಳಿದ್ರೆ ಇದು ಈ ಥರ ಮಾಡೋದು ಬೇಡ ಬೇರೆ ಇದು ರಾಜಕೀಯ ತಿರುವುಪಡುತ್ತೆ ಇದರಿಂದ ಸಾರ್ವಜನಿಕ ವಲಡಿಯಲ್ಲಿ ತೊಂದರೆ ಆಗುತ್ತೆ ನಮ್ಮವ್ರಿಗೂ ನಮ್ಮವ್ರು ನಾವೇ ಬಲಿಪಶು ಮಾಡ್ದಂಗೆ ಆಗುತ್ತೆ ಅಂತಂದ್ಬಿಟ್ಟು ನಮಗೆ ಹೇಳ್ತಾರೆ ಆದರೆ ಅವರ ಮಾತಿಗೆ ನಾವು ಬೆಲೆ ಕೊಟ್ಟು ನಾವು ಅವತ್ತು ಏನು ಜನವರಿ ಮೂರನೇ ತಾರೀಕು ಆ ಧರಣಿನ ವಾಪಸ್ ಪಡಿತೀವಿ ಆದರೆ ಅವಾಗ ಒಂದು ವಾರಗಳ ಕಾಲ ಅವರು ಕ ಕಾಲಾವಕಾಶ ಕೊಡಿ ಅಂತ ಕೇಳ್ತಾರೆ ಹಿರಿಯರಾಗಿರ್ಬೋದು ಜಿಲ್ಲಾಧಿಕಾರಿಗಳಾಗಿರ್ಬೋದು ಇಲ್ಲಿನ ಸಚಿವರಾಗಿರ್ಬೋದು ಒಂದು ಕಾಲ ವಾರದ ನಂತರ ನಾವು ಅದನ್ನು ಕಾನೂನುಬದ್ಧವಾಗಿ ಅನುಷ್ಠಾನ ಮಾಡ್ತೀವಿ ಅಂತ ಭರವಸೆನೂ ಕೊಟ್ಟಿರ್ತಾರೆ ಆದರೆ ನಿನ್ನೆ ಸೋಮವಾರಕ್ಕೆ ಒಂದು ವಾರ ಕಳೆದಿದೆ ಆದರೆ ಇದುವರೆಗೂ ಜಿಲ್ಲಾಡಳಿತ ಆಗಲಿ ಅಥವಾ ಸಚಿವರಾಗಲಿ ಅಥವಾ ತಾಲೂಕು ಆಡಳಿತ ಆಗಲಿ ಯಾವುದೇ ಕ್ರಮ ವಹಿಸಿರೋದಿಲ್ಲ ಹಾಗಾಗಿ ನಮ್ಮ ಹೋರಾಟ ಮುಂದುವರಿಸಬೇಕಂತ ನಾವೆಲ್ಲ ಒಂದು ನಿರ್ಣಯ ಮಾಡಿದ್ದೀವಿ ಇದನ್ನು ನಾವು ಮುಂದಿನ ಶುಕ್ರವಾರ ನಾವು ಇಲ್ಲೊಂದು ಸಭೆಯನ್ನು ಕರೆದಿದ್ದೀವಿ ಏನು ಅಂಬೇಡ್ಕರು ಅನುಯಾಯಿಗಳು ಅಂಬೇಡ್ಕರ್ ಅಭಿಮಾನಿಗಳು ಅಂಬೇಡ್ಕರ್ ವಾದನ ಒಪ್ಪಿಕೊಂಡಿರ್ತಕ್ಕಂಥ ಎಲ್ಲ ಚಿಂತಾಮಣಿ ತಾಲೂಕಿನ ಸೋ ಸಹೋದರರು ಶುಕ್ರವಾರ ನಾವು ಮುಂದಿನ ಹೋರಾಟದ ರೂಪರಕ್ಷಣೆಗಳನ್ನು ರೂಪಿಸೋದಕ್ಕೆ ಒಂದು ಸಭೆ ಕರೆದಿದ್ದೀವಿ ಎಲ್ಲ ಅನುಯಾಯಿಗಳು ಏನೇ ಹಿರಿಯರಾಗಿರ್ತಕ್ಕಂಥ ನಮ್ಮ ಮನವಾಗಿರ್ತಕ್ಕಂಥ ಹಿರಿಯರು ಇರ್ಬೋದು ಇನ್ನೂ ಇರ್ತಕ್ಕಂಥ ಹೇಳಿ ಅನೇಕ ಸಂಘಟನೆಗಳ ಮುಖಂಡರಿದ್ದಾರೆ ಅವರೂ ಸಹ ಬಂದು ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ಅವರಿಗೆ ಅವಮಾನ ಆಗೋದನ್ನು ನಾವು ಸಹಿಸಬಾರ್ದು ಹಾಗಾಗಿ ತಾವೂ ಸಹ ನೇನು ಶುಕ್ರವಾರ ಪೂರ್ವಭಾವಿ ಸಭೆ ಅಂತ ಏನು ಕರೆದಿದ್ದೀವಿ ಮುಂದಿನ ಹೋರಾಟದ ಬಗ್ಗೆ ನಿರ್ದೇಶನಗಳನ್ನು ಮಾಡೋದಕ್ಕೆ ಆ ಸಭೆಗೆ ಎಲ್ಲರೂ ಆಹ್ವಾನಿಸ್ತೀವಿ ತಾವು ದಯವಿಟ್ಟು ಬಂದು ಅಂಬೇಡ್ಕರ್ಗಾಗ್ತಾ ಇರ್ತಕ್ಕಂಥ ಅವಮಾನ ಅದನ್ನು ಇತ್ಯರ್ಥ ಮಾಡೋದಕ್ಕೆ ತಾವು ಸಹಕಾರ ನೀಡ್ತೀರಂತ ನಂಬ್ತಾ ಈ ಪತ್ರಿಕಾಗೋಷ್ಠಿ ಮೂಲಕ ಅವ್ರಿಗೂ ಆಹ್ವಾನ ಮಾಡ್ತೀವಿ ಆದರೆ ಇನ್ನು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಇಲ್ಲಿರ್ತಕ್ಕಂಥ ಅಂಬೇಡ್ಕರ್ ಪ್ರತಿಮೆಯ ಏನು ಸಾರ್ವಜನಿಕ ಪ್ರದರ್ಶನಕ್ಕೆ ಕೊಡೋದರಲ್ಲಿ ಅಂಬೇಡ್ಕರ್ ವಿರೋಧಿ ವಿರೋಧಿ ಧೋರಣೆ ಅಂತ ಹೇಳ್ತಾ ಇದ್ದಾರೆ ಇದು ಚಿಂತಾಮಣಿ ನಗರದ ಸಾರ್ವಜನಿಕರ ಸಹಸ್ರ ಅಲ್ಲ ಆದರೆ ಅಂಬೇಡ್ಕರ್ ಅವರು ಬರೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಮೀಸಲಾದಂಥ ವ್ಯಕ್ತಿ ಅಲ್ಲ ಅವರು ಇಡೀ ಎಲ್ಲ ಜಾತಿಗಳಿಗೂ ಬೇಕಾದಂಥ ವ್ಯಕ್ತಿ ಎಲ್ಲರೂ ಸಮಾನವಾಗಿ ಇರಬೇಕಂತ ಆಶಿಸಿದಂಥ ವ್ಯಕ್ತಿ ಮಾ ಮಾನವತಾವಾದಿಗಳು ಆಗಿದ್ದಾರೆ ಹಾಗಾಗಿ ಅವರ ಆಶಯಗಳಿಗೆ ಗೌರವ ಕೊಡೋದಕ್ಕೆ ಈ ಚಿಂತಾಮಣಿ ನಗರದ ಸಾರ್ವಜನಿಕರು ನಮ್ಮ ಹೋರಾಟದಲ್ಲಿ ಮುಂದಿನ ದಿನಗಳಲ್ಲಿ ಭಾಗವಹಿಸ್ತಾರೆ ಅಂತ ನಮಗೆ ಆಶಾಭಾವನೆ ವ್ಯಕ್ತಪಡಿಸ್ತೀನಿ ಹಾಗಾಗಿ ಏನು ಇರ್ತಕ್ಕಂಥ ಎಲ್ಲ ದಳ ಮುಖಂಡರುಗಳು ಒಂದೊಂದು ಸಂಘಟನೆಯಿಂದ ಮಾಡೋದು ಬೇಡ ಎಲ್ಲರೂ ಒಟ್ಟಾಗಿ ಸೇರಿ ಅದು ಒಂದು ಸಮಸ್ಯೆ ಇತ್ಯರ್ಥ ಮಾಡಬೇಕಂತ ನಾವು ಹಣ ತೊಟ್ಟಿದ್ದೀವಿ ಇದಕ್ಕೆಲ್ಲರೂ ಕೈ ಜೋಡಿಸ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾ ನಾವು ಸಹ ನಿಮಗೆ ಆಹ್ವಾನ ಕಳಿಸ್ತೀವಿ ದಯವಿಟ್ಟು ಬರಬೇಕಂತ ಈ ಮೂಲಕ ಹೇಳ್ತೀನಿ